ಅಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ ಸರ್.
ರೋಡ್ನ ಪರಿಸರದಲ್ಲಿ ಪೊಲೀಸ್ ಸ್ಟೇಷನ್ನ ವ್ಯಾಪ್ತಿಯಲ್ಲಿ ಅನ್ನಪೂರ್ಣೇಶ್ವರಿ ನಾಗದೇವರ ದೇವಸ್ಥಾನದ ಜೀರ್ಣೋದ್ಧಾರ ಪ್ರಕ್ರಿಯೆಗಳು ಮುಕ್ತಾಯ ಹಂತಕ್ಕೆ ಬಂದು ಈ ಒಂದು ವಿಜ್ಞಾಪನ ಪತ್ರಿಕೆ ಬಿಡುಗಡೆ ಮಾಡತಕ್ಕಂಥ ಈ ಒಂದು ಸಮಾರಂಭದ ಸಭಾವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ಒಂದು ಜೀರ್ಣೋದ್ಧಾರ ಸಮಿತಿಯ ಗೌರವಾಧ್ಯಕ್ಷರಾದಂಥ ಜಗನ್ನಾಥ ಗೌಡರವರೇ, ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂಥ ಚಂದ್ರರಾಜ್ ಶೆಟ್ಟರೆ, ಈ ಒಂದು ದೇವಸ್ಥಾನದ ಆಡಳಿತ ವ್ಯವಸ್ಥೆಯ ಮುಖ್ಯಸ್ಥರಾದಂಥ ಭುವನೇಶ್ ಅವರೇ, ನಮ್ಮ ನೂತನವಾಗಿ ಬಂದಿರತಕ್ಕಂಥ PSC Vijay Prakash ಅವರೇ, ಲೋಕನಾಥ್ ಶೆಟ್ಟರೆ, ನ್ಯಾಯಾಧೀಶರ ಅಧ್ಯಕ್ಷರು, ಈ ಒಂದು ದೇವಸ್ಥಾನದ ಪ್ರಧಾನ ಅರ್ಚಕರಾದಂಥ ಈಶ್ವರ ವಿಶ್ವನಾಥ ಪೂಜಾರಿಯವರು, ನಮ್ಮ ಕೇಶವ ದೇವಸ್ಥಾನದ ಆಡಳಿತ ಮುಖ್ಯಸ್ಥರು ಹಾಗೂ ಜಗನ್ನಾಥ್ ಶೆಟ್ಟರವರೇ, ಅಲ್ಲಿ ಗೌರವ ಉಪಸ್ಥಿತಿಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಬಂಧುಗಳೇ, ಜೀರ್ಣೋದ್ಧಾರ ಸಮಿತಿಯೆಲ್ಲ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಅಧ್ಯಕ್ಷ ಸಹಿತವಾಗಿ ಪದಾಧಿಕಾರಿಗಳೇ, ಎಲ್ಲ ಈ ಒಂದು ಪೊಲೀಸ್ ಸ್ಟೇಷನ್ನ ವ್ಯಾಪ್ತಿಯಲ್ಲಿ ಈ ಒಂದು ಅನ್ನಪೂರ್ಣೇಶ್ವರಿ ನಾಗದೇವರ ದೇವಸ್ಥಾನದ ಕಾರ್ಯಕ್ರಮಗಳು ಸಂಪೂರ್ಣಗೊಂಡು ಮುಂದಿನ ಕಾರ್ಯಕ್ರಮದ ಉದ್ದೇಶವಾಗಿ ಈ ಒಂದು ಕಾರ್ಯಕ್ರಮ ಬಹಳ ಮುಖ್ಯವಾಗಿ ಬ್ರಹ್ಮಕಲಶದ ಮತ್ತು ಮುಂದಿನ ಕಾರ್ಯಕ್ರಮದ ಬಗ್ಗೆ ನಿಮಗೆಲ್ಲ ತಿಳಿಸ್ತ ನಾವು ಭಾಳ ವರ್ಷಗಳಿಂದ ನೋಡುತ್ತಾ ಬಂದಿರತಕ್ಕಂಥ ಸಾನ್ನಿಧ್ಯ ಇದು. ಇದರ ಇತಿಹಾಸದ.